ಇದಾಗಿರುವಂಥದ್ದು ಯಾಕಂದ್ರೆ ಒಂದು ಆದಿಲ್ ಅನ್ನೋ ಲಾಕಪ್ ಡೆತ್ ಅಂತ ಆರೋಪ ಮಾಡಿಕೊಂಡು ಇಡೀ ಸ್ಟೇಷನನ್ನೇ ಧ್ವಂಸ ಮಾಡೋ ರೀತಿಯಲ್ಲಿ ಪೊಲೀಸರ ವಾಹನಗಳನ್ನ ತಗೊಂಡು ಹೊಡೆಸುವಂಥದ್ದು, ಕಾನೂನು ಸುವ್ಯವಸ್ಥೆ ಹೆಂಗೆ ಹೇಗೆ ಪೊಲೀಸರಿಗೇನೆ ಈ ಥರ ಹಿಂಗೆ?
ಇದು ರಾಜ್ಯ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ, ಈ ಒಂದು ವ್ಯವಸ್ಥೆ ಮಾಡ್ತಾರೆ. ತುಂಬ ನಂಗೆ ನೋವಾಗಿದೆ. ಆದಿಲ್ ಅವರ ತಂದೆನೇ ಇವತ್ತು ಪತ್ರಿಕೆಗಳಲ್ಲಿ ಓದಿದೆ ನಾನು, ಎರಡು ಹೇಳಿಕೆಗಳು ಕೊಟ್ಟಿದ್ದಾರೆ ಅವರೇನೆ. ಅವನಿಗೆ BP low ಆಗಿ ಸತ್ತಿದ್ದಾನೆ ಅನ್ನೋದು ಒಂದು, ಮತ್ತೊಂದು ಕಡೆ ಹೇಳ್ತಾ ಇದ್ದಾರೆ ಅದನ್ನು ಲಾಕಪ್ ಡೆತ್ ಮಾಡಿದ್ದಾರೆ ಅಂತ, ಮತ್ತು ಅದಕ್ಕೆ ಪರಿಹಾರ ಕೊಡಿ ಅಂತ. ಯಾಕೆ ಇಲ್ಲಿ ತನಕನೂ ಕೂಡ ರಾಜ್ಯ ಸರ್ಕಾರ ಅವನ ಪರಿಹಾರ ಘೋಷಣೆ ಮಾಡಿಲ್ಲೋ ನಂಗೆ ಇನ್ನೂ ಆಶ್ಚರ್ಯ. ಒಬ್ಬ ಮುಸಲ್ಮಾನ್ ಅಂತಿದ್ದಂಗೆ ಘೋಷಣೆ ಮಾಡೋಂಥ ಒಂದು ಪದ್ಧತಿ ನಮ್ಮ ರಾಜ್ಯ ಸರ್ಕಾರದಿದೆ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ನೇಹಾ ಕೊಲೆ ಪ್ರಕರಣದಿಂದ ನೀವು ಗಮನಿಸ್ತಾ ಹೋಗ್ಬೋದು. ನಿನ್ನೆ ಚನ್ನಗಿರಿ ತನಕ ನಡೆದಿರೋಂಥ ಘಟನೆ ತನಕನೂ ಕೂಡ ಒಂದು ರೀತಿಯ ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಹೇಳಿಕೆಗಳು. ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಡ್ತಾರೆ, ಗೃಹ ಮಂತ್ರಿಗಳು ಒಂದು ಹೇಳಿಕೆ ಕೊಡ್ತಾರೆ. ನೇಹಾ ಕೊಲೆ ಇದು ವೈಯಕ್ತಿಕ ಅನ್ನೋದು ಒಬ್ಬರು ಹೇಳಿದ್ರೆ, ಮತ್ತೊಬ್ಬರು ಹೇಳ್ತಾರೆ ಇದಕ್ಕೂ ಲವ್ ಜಿಹಾದಿಗೂ ಏನು ಸಂಬಂಧ ಇಲ್ಲ ಅಂತ. ಸಂಬಂಧ ಇದೆ, ಸಂಬಂಧ ಇಲ್ಲ, ಇವೆಲ್ಲ ತೀರ್ಮಾನ ಮಾಡೋದು ತನಿಖೆ ಆದ ನಂತರ ಬರಬೇಕು. ತನಿಖೆ ಮುಂಚೆನೇ ಇಡೀ ಹಿಂದೂ ಸಮಾಜ ಜಾಗೃತಿ ಆದ ನಂತರ ನೇಹಾ ಕೊಲೆಯನ್ನು ಈ ರೀತಿ ಮುಸಲ್ಮಾನ್ ಗೂಂಡಾ ಮುಖಾಂತರ ನಡೆದಿರೋಂಥ ಕೊಲೆ ಆಗಿರೋದ್ರಿಂದ ಇದು CBI ತನಿಖೆ ಆಗಬೇಕು ಅಂತ ಹೇಳಬೇಕು. ಆದರೆ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಇಷ್ಟೆಲ್ಲ ಇಡೀ ಹಿಂದೂ ಸಮಾಜ ಜಾಗೃತಿಯಾಗಿ ಪ್ರತಿಭಟನೆಗಳು ಮಾಡಿದ ನಂತರ ಕೊನೆಗೆ ಅವರು CID ಕೊಟ್ಟರು. CID ಯಾರ ಕಂಟ್ರೋಲ್ ಇರುತ್ತೆ? ರಾಜ್ಯ ಸರ್ಕಾರದ ಕಂಟ್ರೋಲೇ ಇರುತ್ತೆ. ಮುಖ್ಯಮಂತ್ರಿ ಗೃಹ ಮಂತ್ರಿಗಳಿಗೆ ಹೇಳಿಕೆ ಕೊಟ್ಟ ನಂತರ CID report ಏನು ಕೊಡ್ತಾರೆ? ಸರ್ಕಾರ ಏನು ಹೇಳಿಕೆ ಕೊಟ್ಟಿದ್ದು ಅದೇ ರಿಪೋರ್ಟ್ CID ಕೂಡ ಕೊಡುತ್ತೆ. ಅದಕ್ಕೋಸ್ಕರ ನಾನು ಒತ್ತಾಯ ಮಾಡ್ತಿದ್ದೀನಿ, ಈ ರೀತಿ ಅಲ್ಲಿ ಅನೇಕ ಕೊಲೆಗಳಾಗ್ತಾ ಇದೆ. ಜೊತೆಗೆ ಇಡೀ ಕರ್ನಾಟಕ ರಾಜ್ಯದ ಒಂದು ತಲೆ ತಗ್ಸೋಂಥ ಒಂದು ವ್ಯವಸ್ಥೆ ಏನು ಆ ಪೆನ್ ಡ್ರೈವ್ ಪ್ರಕರಣ ನಡೀತಾ ಇದೆ, ಇದನ್ನು ಕೂಡ ಹಗುರವಾಗಿ ತಗೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಗೃಹಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ನಾವು ಹೇಳಿದ್ರು ಕೂಡ ಇನ್ನೂ ಕೂಡ ಅದಕ್ಕೆ ಬೇಕಾದಂಥ ಅವ್ರದ್ದು ಪಾಸ್ಪೋರ್ಟ್ ರದ್ದು ಮಾಡಿಲ್ಲ, ಈ ರೀತಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಿಮ್ಗೆ ಯಾಕಪ್ಪ, ನೀವು ಸತ್ಯ ಹರಿಶ್ಚಂದ್ರ ತಾನೇ, ನಿಮ್ಮದೇನು ತಪ್ಪಿದೆ ಅಂತ ನಾನು ಈ ನಿಮಿಷಕ್ಕೂ ಹೇಳಲ್ಲ.
ಆದರೆ ತಪ್ಪಿದೆ ಇಲ್ಲ ಅಂತ ತೀರ್ಮಾನ ಮಾಡೋದಕ್ಕೆ ನೀವು CBI ಕೊಡಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋಂಥ ಈ ಕೊಲೆ, ಸುಲಿಗೆ, ಈ ರೀತಿ ಅತ್ಯಾಚಾರಗಳು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಎಂದೂ ಕೂಡ ನಾವು ಕಂಡಿರಲಿಲ್ಲ.